ನಮ್ಮ ಬಳ್ಳಾರಿ ಮಹಾನಗರದಲ್ಲಿ ಈ ಸರಿ ವಿಶೇಷವಾಗಿ ಯುಗಮಾನೋತ್ಸವವನ್ನು ಪಂಚಪೀಠಾಧೀಶರು ಜಗದ್ಗುರುಗಳು ನಮ್ಮ ಬಳ್ಳಾರಿ ಮಹಾನಗರದಲ್ಲಿ ಆಚರಣೆ ಮಾಡಲಿಕ್ಕೆ ಅಪ್ಪಣೆ ಕೊಡಿಸಿದ್ದಾರೆ. ಯುಗಮಾನೋತ್ಸವ ಅಂದರೆ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಗೆ ಹೇಳ್ತೀವಿ ನಾವು, ಹಾಗೆ ಪಂಡಿತಾರಾಧ್ಯರು, ರೇಣುಕಾಚಾರ್ಯರು, ದಾರುಕಾಚಾರ್ಯರು, ಹೀಗೆ ಪಂಚಪೀಠದ ಆಚಾರ್ಯರು ಯುಗ ಯುಗಗಳಿಂದಲೂ ಕೂಡ ಬಂದಿರತಕ್ಕಂಥವ್ರು. ಅವರಿಗೆ ಲೆಕ್ಕ, ಅಂಕಿ, ಸಂಖ್ಯೆ ಯಾವುದು ಇರಲಾರ್ದಕ್ಕೆ ಯುಗ ಅಂತಂತಾರೆ. ಆ ಯುಗಮಾನೋತ್ಸವವನ್ನು ನಮ್ಮ ಬಳ್ಳಾರಿಯಲ್ಲಿ ಆಚರಣೆ ಮಾಡಲಿಕ್ಕೆ ಒಂದು ಪಂಚಾಂಗದ ತಿಥಿ ಪ್ರಕಾರವಾಗಿ 2026 ಮಾರ್ಚ್ 23ನೇ ತಾರೀಕು, 24, 25 ಈ 3 ದಿನಗಳ ಕಾರ್ಯಕ್ರಮ ವಿಶೇಷವಾಗಿ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಜಗದ್ಗುರು ರೇಣುಕಾಚಾರ್ಯರು ಶ್ರೀ ಸಿದ್ಧಾಂತ ಶಿಖಾಮಣಿ ಗ್ರಂಥದ ವೈಶಿಷ್ಟ್ಯತೆ ಏನು, ಚಿಂತನೆಗಳೇನು, ಇಡೀ ಮಾನವ ಕುಲಕ್ಕೆ ಕೊಟ್ಟ ಸಂದೇಶಗಳೇನು, ಇವೆಲ್ಲದರ ಮಾಹಿತಿಯನ್ನು ಆ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಜನರಿಗೆ ಲಭ್ಯ ಆಗ್ತಾ ಇದೆ. ಅಗಸ್ತ್ಯ ಮಹರ್ಷಿಗಳಿಗೆ ಬೋಧನೆ ಮಾಡಿರ್ತಕ್ಕಂಥ ಶ್ರೀ ಸಿದ್ಧಾಂತ ಶಿಖಾಮಣಿ, ಕೃಷ್ಣ ಅರ್ಜುನನ ಸಂವಾದ ಹೇಗೆ ಅದನ್ನು ಮಹಾಭಾರತ ಅಂತೀವಿ, ಹಾಗೆ ಇಲ್ಲಿ ಶ್ರೀ ಸಿದ್ಧಾಂತ ಶಿಖಾಮಣಿಯನ್ನು ಅಗಸ್ತ್ಯ ಮಹರ್ಷಿಗಳಿಗೆ ಜಗದ್ಗುರು ರೇಣುಕಾಚಾರ್ಯರು ಬೋಧನೆ ಮಾಡಿರ್ತಕ್ಕಂಥದ್ದು. ಈ ಗ್ರಂಥ ಧರ್ಮ ಗ್ರಂಥ, ಮನುಷ್ಯನ ಪರಿವರ್ತನೆಗೆ ದಾರಿ ತೋರಿಸುವಂಥ ಗ್ರಂಥ, ಶ್ರೇಷ್ಠವಾಗಿರ್ತಕ್ಕಂಥ ಗ್ರಂಥ. ಇದು ಹೆಚ್ಚು ಸಂಸ್ಕೃತದಲ್ಲಿದೆ. ಇದನ್ನು ನಮ್ಮ ಡಾಕ್ಟರ್ ಜಚೆನ್ನಿಯವರು ಶ್ರೀ ಸಿದ್ಧಾಂತ ಶಿಖಾಮಣಿಯ ಮೇಲೆ 50ಕ್ಕೂ ಹೆಚ್ಚು ಗ್ರಂಥಗಳನ್ನು ಬರೆದಿದ್ದಾರೆ. ಅದರಲ್ಲಿ ಜೀವನ ಸಿದ್ಧಾಂತ ಅಂತಕ್ಕಂಥ ಗ್ರಂಥಗಳು 6 ಸಂಪುಟಗಳನ್ನು ಮಾಡಿದ್ದಾರೆ. 6 ಸಂಪುಟಗಳಂದರೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ.
ಇವು ಆಧ್ಯಾತ್ಮಿಕ ಮೆಟ್ಟಲುಗಳು. ನಾವು ಮಕ್ಕಳಿಗೆ ಹೇಗೆ ನರ್ಸರಿ, LKG, UKG, 1ನೇ ಕ್ಲಾಸು, 10th, PUC, degree, PhD ಹಿಂಗೆಲ್ಲ ಏನೇನೋ ಲೌಕಿಕವಾದ ಶಿಕ್ಷಣ ಹೇಗಿರುತ್ತೆ, ಹಾಗೆ ಆಧ್ಯಾತ್ಮಿಕವಾದ ಶಿಕ್ಷಣದಲ್ಲಿ ಮೊದಲು ಭಕ್ತನಾಗಬೇಕು, ಆಮೇಲೆ ಮಹೇಶನಾಗಬೇಕು, ಆಮೇಲೆ ಪ್ರಸಾದಿ ಆಗಬೇಕು, ಆಮೇಲೆ ಪ್ರಾಣಲಿಂಗಿ ಆಗಬೇಕು, ಆಮೇಲೆ ಶರಣನಾಗಬೇಕು, ಆಮೇಲೆ ಐಕ್ಯ ಸ್ಥಳವನ್ನು ತಲುಪಬೇಕು. ಇದು ಶ್ರೀ ಸಿದ್ಧಾಂತ ಶಿಖಾಮಣಿ ಹೇಳ್ಕೊಡ್ತಕ್ಕಂಥದ್ದು. ಇದನ್ನು ಡಾಕ್ಟರ್ ಶ್ರೀ ಜಚನಿಯವರು 6 ಸಂಪುಟಗಳನ್ನು ಭಾಳ ಬೃಹತ್ತಾಗಿರ್ತಕ್ಕಂಥ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಜಗದ್ಗುರು ಆದಿ ರೇಣುಕರು, ರುದ್ರದೇವನ ವಿಶ್ವ ವೈಭವ ಕ್ರಾಂತಿ, ರುದ್ರ ಭದ್ರ ರೇಣುಕ, ಅಖಂಡ ಯೋಗ, ಹೀಗೆ 50ಕ್ಕೂ ಹೆಚ್ಚು ಗ್ರಂಥಗಳನ್ನು ಜನರಿಗೆ ತಿಳಿಯುವ ರೀತಿಯಲ್ಲಿ ಗ್ರಂಥವನ್ನು ರಚಿಸಿರ್ತಕ್ಕಂಥವ್ರು ಡಾಕ್ಟರ್ ಜಚನಿಯವರು. ಅವರಾದ ನಂತರ ಪ್ರಸ್ತುತ ಕಾಶಿಪೀಠದ ಜಗದ್ಗುರು ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ಕೂಡ, ಅವರು ಕೂಡ ಶ್ರೀ ಸಿದ್ಧಾಂತ ಶಿಖಾಮಣಿ ಮೇಲೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಪ್ರವಚನಗಳನ್ನು, ಆ ಗ್ರಂಥಗಳನ್ನು ಮಾಡಿರ್ತಕ್ಕಂಥದ್ದು ನಾವು ನೋಡಬಲ್ಲಿವೆ. ಆದರೆ ಈಗಿನ ದಿನಮಾನಗಳಲ್ಲಿ ಮಕ್ಕಳಾಗಲಿ ಬೇರೆಯವರಾಗಲಿ ಗ್ರಂಥಗಳನ್ನು ಹಿಡ್ಕೊಂಡು ಓದುವ ಹವ್ಯಾಸ ತುಂಬ ಕಮ್ಮಿಯಾಗಿದೆ. ಅದು ಜಾಸ್ತಿ ಆಗಬೇಕು. ಹೀಗಾಗಿ ಈ ಕಾರ್ಯಕ್ರಮದ ಮೂಲಕವಾಗಿ ಶ್ರೀ ಸಿದ್ಧಾಂತ ಶಿಖಾಮಣಿಯ ಸಂದೇಶಗಳನ್ನು ಉಪನ್ಯಾಸಗಳ ಮೂಲಕವಾಗಿ, ನೃತ್ಯ ರೂಪಕವಾಗಿ, ಗುರುಗಳ ಆಶೀರ್ವಚನ ಮೂಲಕವಾಗಿ ಈ ಎಲ್ಲ ಕಾರ್ಯಕ್ರಮಗಳು 3 ದಿನ ನಮ್ಮ ಬಳ್ಳಾರಿ ಮಹಾನಗರದಲ್ಲಿ ಏರ್ಪಡಿಸಲಾಗಿದೆ. ನಾಡಿನ ಮತ್ತು ಬೇರೆ ರಾಜ್ಯದ, ದೇಶ ವಿದೇಶದಲ್ಲಿರ್ತಕ್ಕಂಥ ನಮ್ಮ ವೀರಶೈವ ಲಿಂಗಾಯತ ಸಮಾಜದವರು ಹಾಗೂ ಬೇರೆ ಈ ಥರ ಎಲ್ಲ ಸಮಾಜದ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯುಗಮಾನೋತ್ಸವ ಎಂದರೆ ಏನು ಅಂತಕ್ಕಂಥದ್ದು ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಮಾತ್ರ ಅದು ನಮಗೆಲ್ಲರಿಗೂ ಕೂಡ ಒಂದು ತಿಳುವಳಿಕೆ ರೂಪದಲ್ಲಿ ಬರ್ತೈತಿ. ಅಂಥ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಶಿವಾಚಾರ್ಯರಿಗೂ, ಶಿವಯೋಗಿಗಳಿಗೂ, ಭಕ್ತರಿಗೂ ನಾವು ಬಳ್ಳಾರಿ ನಗರದವರಾಗಿ ಪ್ರೀತಿಯ ಸ್ವಾಗತವನ್ನು ಬಯಸ್ತೀವಿ. ಆ ಕಾರ್ಯಕ್ರಮದಲ್ಲಿ ತನು ಮನ ಧನ ಮೂಲಕವಾಗಿ ಸರ್ವರು ಕೂಡ ಭಾಗವಹಿಸಿ ಈ ಕಾರ್ಯ ಯಶಸ್ವಿಗೊಳಿಸಬೇಕು ಅಂಥೇಳಿ ಕೇಳ್ಕೊಳ್ತಾ ಇದ್ದೀನಿ.